ಸರ್ ನಮಸ್ಕಾರ.
ನಮಸ್ಕಾರ, ನಾನು BNM ಸ್ವಾಮಿ ಅಂತ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ, ಬಿಸ್ತೋಳಿ ಗ್ರಾಮ.
ಓಕೆ.
ಬೇಸಿಕಲಿ ನಾನು ಜಗಳೂರಿನ ನಳಂದ PU ಕಾಲೇಜಲ್ಲಿ ಪ್ರಿನ್ಸಿಪಾಲಾಗಿ ಕೆಲಸ ಮಾಡ್ತಾಯಿದ್ದೇನೆ.
ಸರ್, ನೀವು ಪ್ರಿನ್ಸಿಪಾಲು.
ಹೌದು.
ಸರ್, ಪ್ರಿನ್ಸಿಪಾಲ್ ಆಗಿ ಕೃಷಿ ಕಡೆ ಏನಕ್ಕೆ ಆಸಕ್ತಿ ಅಂತ?
ಅಲ್ಲ, ಆಸಕ್ತಿ ಅಂದರೆ ನಮ್ಮದು ಏನ್ಸಿಸ್ಟ್ರಲ್ ಪ್ರಾಪರ್ಟಿ ಏನು ಬಂತಲ್ಲ ನಮ್ಮದು, ಅದು ಮೇಂಟೈನ್ ಮಾಡ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು.
ಹಾಂ
ಅದು ಇಲ್ಲ ಖಾಲಿ ಬಿಟ್ಟರೆ ಅದು ಹಾಳಾಗಿ ಹೋಗ್ತದೆ.
ಹಾಂ
ಮತ್ತು ಯಾರು ಈ ಕಾಲದಲ್ಲಿ ಯಾರು ಬಂದು ಅದನ್ನ ನೋಡಿಕೊಂಡು ಮಾಡೋರಿಲ್ಲ. ಹಾಗಾಗಿ ನಾನು ಎಲ್ಲಿ ಹೋಗಿಲ್ಲ, ಹಳ್ಳಿನಲ್ಲೇ ಮನೆ ಮಾಡಿಕೊಂಡು ಇಲ್ಲೇ ಫಾರ್ಮಲ್ಲೇ ಇದ್ಕೊಂಡು ಮತ್ತು ಇಲ್ಲಿಂದ ಜಾಬ್ಗೆ ಓಡಾಡಿಕೊಂಡು ಕೆಲಸ ಮಾಡ್ಕೊಂಡು ಇರ್ತೇನೆ.
ಹ್ಞೂ ಅದ್ಭುತ ಸರ್.
ಹಾಂ,
ಹಾಂ, ಏನೇನು ಕೃಷಿ ಮಾಡ್ತಾ ಇದ್ದೀರಾ ಸರ್ ಈಗ?
ಈಗ ಸದ್ಯಕ್ಕೆ ನನಗೆ ಒಂದು 6 ಎಕರೆ ಅಡಿಕೆ ತೋಟ ಇದೆ.
ಹಾಂ ಸರ್.
ಅದು ಪೂರ್ತಿ ನೈಸರ್ಗಿಕ ಕೃಷಿನಲ್ಲಿ ಮಾಡ್ತಾಯಿದ್ದೇನೆ, ಪಾಳೇಕರ್ ಸಿಸ್ಟಮಲ್ಲಿ.
ಓಕೆ. ಹಾಂ.
ಕಳೆದ 24 ವರ್ಷದಿಂದ ಮಾಡ್ತಾಯಿದ್ದೇನೆ ಅದನ್ನ.
ಓಕೆ, ಅದು ಎಲ್ಲಿರೋದು ಸರ್?
ಅದು ಇಲ್ಲೇ ಇದೆ, ಬಿಸ್ತೋಳಿ ಗ್ರಾಮದಲ್ಲೇ ಇದೆ, ಇಲ್ಲೇ ಇದೆ.
ಇಲ್ಲೇ ಇದೆ. ಓಕೆ.
ಹಾಂ, ಇದು ಅದು ಬೇರೆ ಕಡೆ ಇದೆ.
ಈಗ ಇದು ಬೇರೆ, ಅದು ಬೇರೆ ಕಡೆ ಇದೆಯಾ ಸರ್? ಓಕೆ
ಅದು ಬಂದು ಪಾಳೇಕರ್ ಕೃಷಿ ನಾನು ಆರಂಭದಿಂದ ಅದನ್ನು ಶುರು ಮಾಡಿದ್ದು. ಇದುವರೆಗೆ ಕಲ್ಟಿವೇಷನ್ ಮಾಡಿಲ್ಲ, ಜೀರೋ ಕಲ್ಟಿವೇಷನಲ್ಲಿ ಒಂದು ಸರಿ ಕಲ್ಟಿವೇಷನ್ ಮಾಡಿಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರಗಳು ಬಳಸಿಲ್ಲ.
ಸರ್, ಒಂದು ಸರಿನೂ ಮಾಡಿಲ್ಲ?
ಸುಭಾಷ್ ಪಾಳೇಕರ್ ಕೂಡ ನಮ್ಮ ತೋಟಕ್ಕೆ ಬಂದಿದ್ದರು 2017ರಲ್ಲಿ ಬಂದು ಎಲ್ಲ ಬೇರೆ ಬೇರೆ ದೇಶದ ರೈತರನ್ನೆಲ್ಲ ಕರ್ಕೊಂಡು ಇಲ್ಲಿ ಒಂದು 3-4 ತಾಸು ನಮ್ಮ ತೋಟದಲ್ಲಿ ಇದ್ದರು.
ಓ ಹೌದಾ ಸರ್?
ಆವಾಗಿನ ಚಿಕ್ಕ ಗಿಡ ಇತ್ತು, ಇಲ್ಲಿ ಬರಲಿಲ್ಲ, ಅಡಿಕೆ ತೋಟ ನೋಡ್ಕೊಂಡು ಹೋಗಿದ್ರು.
ಓ ಅದ್ಭುತ.
ಹಾಂ, ಆಮೇಲೆ ಇದನ್ನ ಬೇರೆ ನನಗೆ ಬೇರೆ ಅವಶ್ಯಕತೆ ಅಂತ ದಾರಿನಲ್ಲಿ ಪರ್ಚೇಸ್ ಮಾಡಿದೆ. ನನಗೆ ಅಡಿಕೆ ಕೃಷಿಗೆ ಅಲ್ಲಿ ಹಣ ಬರುತ್ತೆ ಅಡಿಕೆ ಕೃಷಿನಲ್ಲಿ, ಆದರೆ ನನಗೆ ಅದು ಹಣ ಬರೋದಕ್ಕಿಂತ ಮುಖ್ಯವಾಗಿ ಇನ್ನೊಂದಿಷ್ಟು ಏನಾದರೂ ವಿಶೇಷವಾಗಿ ಮಾಡಬೇಕು, ತಿನ್ನೋದು ಬೆಳಿಬೇಕು, ಡೈಲಿ ಲೈಫ್ಗೆ ತಿನ್ನೋದು ಜನ, ಸಾಮಾನ್ಯ ಜನ ತಿನ್ನೋದು ಬೆಳಿಬೇಕು, ಮತ್ತು ಆರೋಗ್ಯದ ದೃಷ್ಟಿಯಿಂದ ಚೆನ್ನಾಗಿರಬೇಕು ಅಂತ ಕ್ರಾಪ್ ಬೆಳಿಬೇಕು ಅಂತ ಯೋಚನೆ ಮಾಡಿದೆ.
ಓಕೆ. ಹಾಂ ಸರ್.
ನಮ್ಮ ಪಾಳೇಕರ್ ಸಾಹೇಬರೇ ಇದನ್ನ ಸಜೆಸ್ಟ್ ಮಾಡಿದ್ದು, ಈ ಥರ ಬೆಳಿಬೇಕು ಅಂತ.
ಓಕೆ.
ಸುಭಾಷ್ ಪಾಳೇಕರ್ ಅವರು ಮತ್ತು ನಮ್ಮ ಚಂದ್ರಶೇಖರ್ ಕಾಡಾದೇವರು, ಸುಭಾಷ್ ಪಾಳೇಕರ್ ಅವರ ಸಹವರ್ತಿಗಳು ನಮ್ಮ ಕರ್ನಾಟಕದಲ್ಲಿ.
ಹ್ಞೂ
ಚಂದ್ರಶೇಖರ್ ಕಾಡಾದೇವರು ಬೀದರ್ ಜಿಲ್ಲೆಯವರು.
ಹ್ಞೂ
ಅವರು ಸಜೆಸ್ಟ್ ಮಾಡಿದರು, ಈ ಥರ ಕ್ರಾಪ್ ಬೆಳಿಬೋದು ನೀವು ಅಂತ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾನು ಸೀತಾಫಲ ಕೊಟ್ಟಿದ್ದೀನಿ, ನೇರಳೆ ಇಟ್ಟಿದ್ದೀನಿ.
ಹಾಂ.
24 ಅಡಿಗೆ ಒಂದು ಇದೆ ನೇರಳೆ,
ಅಂದರೆ ಸಾಲಿಂದ ಸಾಲಿಗೆ 24, ಗಿಡದಿಂದ ಗಿಡಕ್ಕೆ ಸರ್?
24 ಅಡಿ, ಗಿಡದಿಂದ ಗಿಡಕ್ಕೆ 24 ಅಡಿ, ಎರಡು ಕಡೆಯಿಂದ 24 ಅಡಿ ಇಟ್ಟಿದ್ದೀವಿ.
ಗಿಡದಿಂದ ಗಿಡಕ್ಕೆ 24. ಓಕೆ.
ಇಲ್ಲೊಂದು 2-3 ಗಿಡ ಸ್ವಲ್ಪ ಹೋಗಕ್ಕೆ ಹಾಕೋಕ್ರೆ ಹೆಚ್ಚು ಕಡಿಮೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ ಹಾಂ ಸರ್.
ಇನ್ನು ಉಳಿದಂತೆ ಎಲ್ಲ ಕಡೆ 24 ಅಡಿ ಇದೆ. ನೀವು ನೋಡ್ಬೋದು ಇಲ್ಲಿಂದ ಈ 4 ಗಿಡಗಳ ಮಧ್ಯೆ 24 ಅಡಿ, ಅದ್ರ ಮಧ್ಯದಲ್ಲಿ ಸೀತಾಫಲ ಕೊಟ್ಟಿದ್ದೀನಿ. ಇದು ಸುಮಾರು ಈಗ 7 ವರ್ಷ ಆಗಿದೆ ಕ್ರಾಪ್ ಹಾಕಿ ನಾನು.
7 ವರ್ಷ ಆಯಿತು ಸರ್ ಈ ತೋಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.
7 ವರ್ಷ ಆಯಿತು. ಹೌದೌದು.
ನಿಮಗೆ ಕಮರ್ಷಿಯಲ್ ಆಗಿ ಈಲ್ಡ್ ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್ ಇದು?
ಇಲ್ಲ, ನಾನು ಈ ವರ್ಷ ಈಲ್ಡ್ ತೊಗೊಂಡಿರೋದು. ನನಗೆ ಇದನ್ನ ಸ್ವಲ್ಪ ಜಾಬ್ ಮಾಡ್ಕೊಂಡು ಇದನ್ನ ನೋಡ್ಕೊಳ್ಳೋದು ತುಂಬ ಕಷ್ಟ ಆಯಿತು. ಅಡಿಕೆ ಮಾಡಿದಷ್ಟು ಸುಲಭ ಅಲ್ಲ ಇದು ಮಾಡೋದು.
ಓಕೆ.
ಇದು ಯಾಕೆ ಸುಲಭ ಅಲ್ಲ ಅಂತೇಳಿದರೆ, ಹವಾಮಾನಕ್ಕೆ ಅನುಗುಣವಾಗಿ ಮತ್ತು ನೀರಿನ ನಮಗೆ ಲಭ್ಯತೆಗೆ ಮತ್ತು ನೀರಿನ ನೀಡಿಕೆಗೆ ಅನುಗುಣವಾಗಿ ಈ ಕ್ರಾಪ್ಗಳು ಡಿಪೆಂಡ್ ಆಗಿರ್ತವೆ. ಇದು ನನಗೆ ಸೈಂಟಿಫಿಕಲಿ ಇಷ್ಟೊಂದು ಪುರುಸೊತ್ತಿರಲಿಲ್ಲ, ಇದನ್ನೆಲ್ಲ ಅಭ್ಯಾಸ ಮಾಡಿ ನೀರು ಹೆಂಗೆ ಕೊಡಬೇಕು, ಯಾವ ಟೈಮ್ನಾಗ ಕೊಡಬಾರ್ದು ಅನ್ನೋದು ಅಭ್ಯಾಸ ಇರಲಿಲ್ಲ. ಮಾಮೂಲಾಗಿ ಅಡಿಕೆಗೆ ಹೆಂಗೆ ನೀರು ಕೊಡ್ಕೊತಿದ್ವಿ, ಇದಕ್ಕೂ ಹಂಗೆ ಕೊಟ್ಕೊಂತ ಬರ್ತಿದ್ವಿ 365 ದಿವಸ.
ಹ್ಞೂ
ಆಮೇಲೆ ಕ್ರಾಪು ಬರ್ತಾ ಇರಲಿಲ್ಲ.
ಓಕೆ.
ಸೀತಾಫಲ ಒಂದು ಬರ್ತಾಯಿತ್ತು, ನೇರಳೆ ಬರ್ತಾ ಇರಲಿಲ್ಲ. ಆಮೇಲೆ ನಾನು ಬೇರೆ ಬೇರೆ ವಿಜ್ಞಾನಿಗಳನ್ನು, ಕೃಷಿ ತಜ್ಞರನ್ನು ಸಂಪರ್ಕ ಮಾಡಿ ಕಳೆದ ವರ್ಷ ಒಂದು ಬಿಡುವಿದ್ದಾಗ ರಜಾ ದಿನಗಳಲ್ಲಿ ಎಲ್ಲ ಓಡಾಡಿದೆ ಅವ್ರ ಕಡೆ. ಓಡಾಡಿದಾಗ ಅವ್ರು ಏನು ಹೇಳಿದ್ರು, ಸ್ಟ್ರೆಸ್ ಕೊಡಬೇಕು ಅಂತ ಹೇಳಿದರು.
ಏನು ಸರ್ ಟ್ರೆಸ್ ಅಂದರೆ ಏನು?
ಸ್ಟ್ರೆಸ್ ಅಂದರೆ ಏನಂದರೆ ನೀರು ನಿಲ್ಲಿಸೋದು, ನೀರು ಕೊಡ್ದಂಗೆ ಗಿಡಕ್ಕೆ ನೀರನ್ನು ಬಂದ್ ಮಾಡಿಬಿಡೋದು.
ಓಕೆ. ಯಾವಾಗ ನಿಲ್ಲಿಸ್ಬೇಕು ಸರ್ ಅದು?
ಮಳೆಗಾಲ ಮುಗಿದ ಮೇಲೆ ನೀರೇ ಕೊಡಬಾರ್ದು ಕಂಪ್ಲೀಟು.
ಹಾಂ, ಕಂಪ್ಲೀಟ್. ಓಕೆ.
ಯಾವುದೇ ಗಿಡಗಳು, ಸೀತಾಫಲ ಆಗಿರ್ಬೋದು ಅಥವಾ ನೇರಳೆ ಆಗಿರ್ಬೋದು, ಮಳೆಗಾಲ ಮುಗೀತು ಅಂದ ತಕ್ಷಣ ನೆಕ್ಸ್ಟು ಹೂವು ಬರೋವರೆಗೆ ನೀರೇ ಕೊಡಬಾರ್ದು.
ಹಾಂ ಸರ್. ಹಾಂ ಹಾಂ ಸರ್. ಹೂ ಬರೋವರೆಗೂ ನೀರೇ ಕೊಡಬಾರ್ದು.
ಹೂವು ಬರೋವರೆಗೆ ನೀರೇ ಕೊಡಬಾರ್ದು.
ಓಕೆ.
ಅದಕ್ಕೆ ಸೀತಾಫಲಕ್ಕೆ.
ಹಾಂ.
ನೇರಳೆಗೆ ಹೂವಾಗಿ ಈಚಾಗೋವರೆಗೂ ಕೊಡಬಾರ್ದು, ಇಷ್ಟು ಈ ಒಂದು ಗೋಲಿಯಷ್ಟು ಈಚಾಗೋವರೆಗೂ ಕೊಡಬಾರ್ದು. ಹಾಗಾಗಿ ಅದು ನಾನು ಈ ವರ್ಷ ಅದನ್ನ ಅಡಾಪ್ಟ್ ಮಾಡಿದೆ ನನ್ನ ಜಮೀನಿನಲ್ಲಿ.
ಓಕೆ. ಹ್ಞೂ.
ಯಾವಾಗ ಅದನ್ನ ಅಡಾಪ್ಟ್ ಮಾಡಿದೆ ತಕ್ಷಣ ಹೂವು ಬರ್ಲಿಕ್ಕೆ ಶುರು ಆಯಿತು.
ಓ ಸರ್, ಬಟ್
ಈಗ ನಮಗೆ ಒಂದು 155 ಗಿಡ ಇದೆ ಅದು ನೇರಳೆ.
ಹಾಂ ಸರ್. ಹಾಂ,
155 ಗಿಡದಲ್ಲಿ ಹತ್ತತ್ರ 120 ಗಿಡ ನನಗೆ ಹೂವು ಬಂತು ಈ ಸಲ, ಹೂವು ಬಂತು.
ಹೂ ಬಂತು.
ಹಾಗಾಗಿ ಇದರಲ್ಲಿ ಸೀತಾಫಲ ಇದೆ, ಮತ್ತು ಗಂಧ, ಶ್ರೀಗಂಧ ಇಟ್ಟಿದ್ದೀವಿ. ಒಂದು 500 ಶ್ರೀಗಂಧ ಇದೆ ಇದರಲ್ಲಿ. ಈಗ ಒಂದು 600ರಷ್ಟು ಸೀತಾಫಲ ಇದೆ, ಒಂದು 155 ಇದೆ ನೇರಳೆ, ಇನ್ನೊಂದು 25, ಒಟ್ಟಿಗೆ ಒಂದು 175 ನೇರಳೆ ಆಗುತ್ತೆ ಈಗ.
ಹ್ಞೂ. ಎಷ್ಟಾಯಿತು ಸರ್ ಈ ವರ್ಷ ಅದು?
ಯಾವುದು ನೇರಳೆ?
ಎಷ್ಟು?
ನೇರಳೆ ಒಂದು 2 ಲಕ್ಷ ರೂಪಾಯಿದಷ್ಟು ನೇರಳೆ ಆಗಿದೆ ಈ ಸಲ.
2 ಲಕ್ಷ ರೂಪಾಯಿದಷ್ಟು.
2 ಲಕ್ಷ ರೂಪಾಯಿದಷ್ಟು ಒಂದು 120 ಗಿಡಕ್ಕೆ ಈ ವರ್ಷ.
ಎಷ್ಟು ಗಿಡಕ್ಕೆ ಸರ್ ಅದು? 120 ಗಿಡಕ್ಕೆ.
ಮೊದಲನೇ ವರ್ಷ ಆಗಿರೋದ್ರಿಂದ ನಮಗೆ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಷ್ಟ ಆಯಿತು.
ಹಾಂ ಹಾಂ.
ಅಂದರೆ ಇದು ಹುಳು ಬಾಧೆ ಬರುತ್ತೆ, ಅಂದರೆ ಬೋರರು ಹುಳು, ಕಾಯಿ ಕೊರಕ ಹುಳು, ಆಮೇಲೆ ಈ ಊಜಿ ನೊಣಗಳು ಬರುತ್ತೆ.
ಹ್ಞೂ. ಓಕೆ. ಹಾಂ.
ಈ ಥರದ್ದೆಲ್ಲ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ನನಗೆ ಹೊಸ್ತಾಗಿರೋದ್ರಿಂದ.
ಹ್ಞೂ
ಆಮೇಲೆ ನಾನು ತಜ್ಞರನ್ನೆಲ್ಲ ಸಂಪರ್ಕ ಮಾಡಿದ್ದೀನಿ.
ಹ್ಞೂ.
ಮುಂದಿನ ದಿನಗಳಲ್ಲಿ ಅವ್ರು ನನ್ನ ಸಂಪರ್ಕದಲ್ಲಿ ಚೆನ್ನಾಗಿ ಒಳ್ಳೆ ಕ್ರಾಪ್ ತೆಗಿತೀನಿ ಅಂತ ವಿಶ್ವಾಸ ಇದೆ.
ಸರ್.
ಸೀತಾಫಲದಲ್ಲಿ ನನಗೆ ಪ್ರತಿ ವರ್ಷ ಈಗ ಸದ್ಯದ ಮಟ್ಟಿಗೆ 1 ಲಕ್ಷದಷ್ಟು ಬರ್ತಾ ಇದೆ ಸೀತಾಫಲದಲ್ಲಿ.
ಹಾಂ.
ಮುಂದಿನ ದಿನಗಳಲ್ಲಿ ಅದು ಜಾಸ್ತಿ ಆಗ್ಬೋದು.
ಯಾವುದು ಸರ್ ಇದು ಸೀತಾಫಲ ತಳಿ?
ಸೀತಾಫಲ 2 ವೆರೈಟಿ ಇದೆ. ಇದು ಬಂದು ಅರ್ಬಾವಿ, ಇದು ಬಂದು ಅರ್ಬಾವಿ ವೆರೈಟಿ.
ಹಾಂ ಸರ್.
ಇದ್ರದ್ದು ನಮ್ಮದು ಅರಭಾವಿ ಯೂನಿವರ್ಸಿಟಿನವ್ರು ಬಂದು ಧೂಪ್ದಾಳ. ಇನ್ನೊಂದು ಬಂದು ಅಲ್ಲಿ ಆ ಕಡೆ ಕಾಣ್ತಿರೋದು NMK gold ಅದು.
Okay sir. Okay, gold size ಸ್ವಲ್ಪ ದೊಡ್ಡದು ಬರುತ್ತಲ್ಲ ಸರ್?
ಹಾಂ, ಇದು ದೊಡ್ಡದು ಬರುತ್ತೆ, ಇದು NMK gold.
ಓಕೆ.
ಇದು ಈ ಫ್ಲವರಿಂಗ್ ಬರಬೇಕೀಗ.
ಹಾಂ ಸರ್. ಓಕೆ.
ಅದು ಅರಭಾವಿ ಇದು ಧೂಪ್ದಾಳ ವೆರೈಟಿ ಈಗಾಗಲೇ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ನಮಗೆ ನೇರಳೆನಲ್ಲಿ 3 ವೆರೈಟಿಗಳು ಇಟ್ಕೊಂಡಿದ್ದೀವಿ.
ಯಾವ್ದ್ಯಾವ್ದು ಇದೆ ಸರ್ ಅದು?
ಒಂದು ಬಾರ್ಡೋಲಿ ಇದೆ, ಮಹಾರಾಷ್ಟ್ರದ್ದು ಬಾರ್ಡೋಲಿ ವೆರೈಟಿ ಇದೆ.
ಹಾಂ ಹಾಂ ಸರ್.
ಎಂಥದ್ದು ಅದು ಅರ್ಬಾವಿದೆ ಇನ್ನೊಂದು ಇದೆ, ಅರಭಾವಿ ಯೂನಿವರ್ಸಿಟಿನವ್ರು ಮಾಡಿರೋದೆ, ಹೌದು, ಅದು ಒಂದು ಇದೆ.
ಇಲ್ಲೇ ಲೋಕಲ್. ಓಕೆ
ಇನ್ನೊಂದು ಕಲ್ಕತ್ತಾದು ಒಂದು ಇದೆ.
ಓಕೆ. ಬಟ್ ಮೂರು ಏನು ಟೇಸ್ಟು ಸೈಜ್ ಬೇರೆ ಇದೆಯಾ ಹೇಗೆ ಸರ್?
ಸೈಜ್ ಬೇರೆ ಬೇರೆ ಆಗುತ್ತೆ.
ಓಕೆ, ನೋಡೋಣ ಬನ್ನಿ ಸರ್, ಎಲ್ಲಿದೆ ಅದು?
ಹಾಂ, ಮಳೆ ಬಂದಂಗೆಲ್ಲ ಬರುತ್ತೆ.
ಇಷ್ಟೊಂದು ಕಾಯಿ ಬಿಟ್ಟೈತಲ್ಲ ಸರ್ ಇದು
ಇದು ಬಾರ್ಡೋಲಿ, ಇದು ಬಾರ್ಡೋಲಿ
ಬಾರ್ಡೋಲಿ. ಯಾವಾಗಲೂ ಪ್ರತಿ ವರ್ಷ ಇಷ್ಟೇ ಬಿಡುತ್ತಾ ಸರ್ ಇದು?
ಅದು ಈ ವರ್ಷ ಸ್ಟಾರ್ಟ್ ಆಗಿದೆ, ಈ ವರ್ಷ ಶುರುವಾಗಿದೆ
ಈ ವರ್ಷ ಸ್ಟಾರ್ಟ್ ಆಗಿದೆ. ಹಾಂ,
ಬಾರ್ಡೋಲಿ. ಇಲ್ಲಿ ಬರ್ರಿ,
ಅದ್ಭುತ.